ನಮ್ಮ ಗುರುಗಳಾದಂತಹ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು ಯಕ್ಷಗಾನವನ್ನು ಇನ್ನೊಂದು ದೇವತಾ ಆರಾಧನೆ ಅನ್ನೋದಾಗಿ ಗೌರವಿಸಿಕೊಂಡು ಬಂದವರು. ಇವತ್ತು ಬಹಳಷ್ಟು ಕಲಾ ಸಂಘಟಕರು, ಕಲಾ ಸಂಘಟನೆಗಳು ಯಕ್ಷಗಾನವನ್ನು ಉಳಿಸಿ ಬೆಳೆಸುವಂತಹ, ಪೋಷಿಸ ಕಲಾವಿದರನ್ನು ಪೋಷಿಸುವಂತಹ ಕಾರ್ಯವನ್ನು ಇವತ್ತು ಮಾಡ್ತಾ ಇದೆ. ಮುಖ್ಯವಾಗಿ ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ಮಠದ ಅಭಿಮಾನಿ ಶಿಷ್ಯರ ಅಂತ ಡಾಕ್ಟರ್ ಟಿ ಶಾಂಭಟ್ ಅವರು ಇರ್ಬೋದು. ಪ್ರಸ್ತುತ ಈಗ ಹತ್ತು ವರ್ಷಗಳಿಂದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮೂಲಕ ಪಟ್ಲ ಭಾಗವತರು ಇರ್ಬೋದು, ಆ ಕೆಲಸವನ್ನು ನಿರಂತರವಾಗಿ ಇವತ್ತು ಮಾಡ್ತಾ ಬಂದಿದ್ದಾರೆ. ಯಕ್ಷಗಾನವನ್ನು ಉಳಿಸಿ ಬೆಳೆಸುವಂತಹ, ಯಕ್ಷಗಾನವನ್ನು ಯಕ್ಷಗಾನ ಕಲಾವಿದರನ್ನು ಪೋಷಿಸುವಂತಹ ಕಾರ್ಯ ಅವರ ಸಂಘಟನೆಯಿಂದ ಆಗ್ತಾ ಇರೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಹಾಗಿರುವಾಗ ಆ ಯಕ್ಷಗಾನ ಅದೇ ರೀತಿಯಲ್ಲಿ ಅದು ಉಳಿಬೇಕು, ಅದೇ ರೀತಿಯಲ್ಲಿ ಬೆಳೀಬೇಕು ಅನ್ನೋದು ನಮ್ಮ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳ ಒಂದು ಆಗ್ರಹ ಮತ್ತು ಅದೊಂದು ಬಯಕೆ. ಇವತ್ತು ಯಕ್ಷಗಾನ ಅನ್ನುವಂಥದ್ದು ಮುಖ್ಯವಾಗಿ ಮೇಳದ ಭಾಗವತನ ಸೂತ್ರಧಾರಿಕೆಯೊಂದಿಗೆ ಅವನ ಒಂದು ಎಲ್ಲ ರೀತಿಯ ಒಂದು ಒಡಗೂಡಿಕೆಯೊಂದಿಗೆ ಆ ಪ್ರದರ್ಶನ ನಡೀತದೆ. ಯಕ್ಷಗಾನ ರಂಗದಲ್ಲಿ ಯಾವತ್ತೂ ಪಾತ್ರಗಳು ಮಾತಾಡಬೇಕು, ಪಾತ್ರಧಾರಿ ಮಾತಾಡಬಾರದು. ಪಾತ್ರಗಳು ಮಾತಾಡಿದಾಗ ಆ ಕಲೆ, ಆ ಕಥೆ ಯಥಾ ರೀತಿಯಲ್ಲಿ ಪ್ರೇಕ್ಷಕನನ್ನು ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಿರಬೇಕಾಗಿದ್ದರೆ ಯಕ್ಷಗಾನ ಯಾವತ್ತೂ ಅದರ ಚೌಕಟ್ಟಿನಲ್ಲಿ ಪ್ರದರ್ಶನವನ್ನು ಕಾಣಬೇಕು. ಒಬ್ಬ ಕಲಾವಿದ, ಒಬ್ಬ ಭಾಗವತ ಅದನ್ನು ಸಮರ್ಥವಾಗಿ ನಿರ್ವಹಿಸಿದಾಗ ಅದರ ಚೌಕಟ್ಟಿನೊಳಗೆ ಆ ಕಲೆ ಪ್ರದರ್ಶನ ಆಗ್ತದೆ. ಯಕ್ಷಗಾನ ಅನ್ನುವಂಥದ್ದು ಅದು ಕ್ಷೇತ್ರ ಕಲೆ ಅನ್ನೋದಾಗಿ ಪರಿಗಣಿಸಲ್ಪಟ್ಟಿದೆ. ಅದು ಪುರಾಣವನ್ನು, ಪುರಾಣದ ಕಥೆಗಳನ್ನು, ನಮ್ಮ ಇತಿಹಾಸವನ್ನು, ಐತಿಹಾಸಿಕ ಕಥೆಗಳನ್ನು ಮತ್ತು ಒಳ್ಳೆಯ ಸಂದೇಶಗಳುಳ್ಳಂತಹ ಸಾಮಾಜಿಕ ಕಥೆಗಳನ್ನು ಕೂಡ ತಿಳಿಸುವಂತಹ ಒಂದು ಮಾಧ್ಯಮವಾಗಿದೆ. ಹಾಗಿರುವಾಗ ನಾವು ಅದನ್ನು ನಮ್ಮ ಪುರಾಣವನ್ನು, ನಮ್ಮ ಇತಿಹಾಸವನ್ನು ಬಳಸುವುದಕ್ಕೆ ನಾವು ಮುಖ್ಯವಾಗಿ ನಾವು ಅದನ್ನು ನಮ್ಮ ಕರಾವಳಿಯಲ್ಲಿ ಅದರ ಪ್ರದರ್ಶನಗಳು ಇವತ್ತು ನಡೀತಾ ಇದೆ. ಅದು ಯಾವತ್ತೂ ಕೂಡ ಸ್ಪರ್ಧೆಗೆ ಇರುವುದಲ್ಲ ಅಥವಾ ಸೇಡಿನ ಒಂದು ರೀತಿಯಲ್ಲಿ ನಾವು ದ್ವೇಷವನ್ನು ಬೆಳೆಸಿಕೊಳ್ಳಿಕ್ಕಿರುವಂತಹ ಕಲೆ ಅಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಭಾಗವತ ಅವನ ಜಾಕಟೆಯ ಮೇಲೆ ಆ ಕೋಲಿ ಇರುವುದು ಬರೀ ಅವನ ಪದ್ಯಕ್ಕೆ ತಾಳ ಹಾಕಲಿಕ್ಕೆಲ್ಲ.
ಇಡೀ ಯಕ್ಷಗಾನ ಪ್ರದರ್ಶನದ ಲಯವನ್ನು ಅದು ನಿರ್ವಹಿಸ್ತದೆ ಮತ್ತು ಅದನ್ನು ಒಂದು ರೀತಿಯಲ್ಲಿ ಅದರ ಗತಿಯನ್ನು, ಅದರ ಪ್ರಸ್ತುತಿಯನ್ನು ಅದು ನಿಯಂತ್ರಿಸ್ತದೆ. ಅಂತಹ ಒಂದು ಸಮರ್ಥ ನಿರ್ದೇಶನವನ್ನು ಇವತ್ತು ಪಾವಂಜೆ ಮೇಳ ಪಟ್ಲ ಭಾಗವತರ ಮೂಲಕ ಅದು ಪಡೆದುಕೊಂಡಿದೆ ಮತ್ತು ಆ ಕಾರಣದಿಂದ ಇವತ್ತು ಎಲ್ಲ ಕಡೆಯಲ್ಲಿ ಕೂಡ ಯಕ್ಷಗಾನ ಕಲಾಸಕ್ತರ ಒಂದು ಜನಮಾನಸವನ್ನು ಒಂದು ಗೆದ್ದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಪಟ್ಲ ಭಾಗವತರು ನಮಗೆ ಆತ್ಮೀಯರಾಗಿರೋದು, ನಮ್ಮ ಮಠದ ಅತ್ಯಾಪ್ತ ಅಭಿಮಾನಿ ಶಿಷ್ಯರಾಗಿರೋದು ನಮಗೆ ಹೆಮ್ಮೆಯ ಸಂಗತಿ. ಇರುವಂತಹ ಎಲ್ಲ ಗಣ್ಯರಿಗೆ, ಇವತ್ತು ಇಲ್ಲಿ ಬಂದು ಸೇರಿದಂತಹ ಎಲ್ಲ ಭಕ್ತ ಬಂಧುಗಳಿಗೆ ಮತ್ತು ಯಕ್ಷಗಾನ ಕಲಾಸಕ್ತರಿಗೆ ನಮ್ಮ ಆರಾಧ್ಯ ಮೂರ್ತಿಗಳ ಸ್ಥಳ ಸಾನ್ನಿಧ್ಯ ದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.